Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ನಿಮಗೆಲ್ಲ ಗೊತ್ತಾಗಿರುತ್ತೆ. ಹೌದು, ನೀವು ತಮ್ನಿಲ್ನ ನೋಡಿರ್ತೀರ ಅಲ್ವಾ? ಹೌದು ಫ್ರೆಂಡ್ಸ್, ತಮ್ನಿಲ್ನ ನೋಡಿದ ತಕ್ಷಣ ನಿಮಗೆ ಫುಲ್ ಕ್ಲಿಯರಾಗಿ ಏನು ಗೊತ್ತಾಗಲ್ಲ. ಆದರೆ ಯಾವ ವಿಷಯದ ಬಗ್ಗೆ ನಾನು ಇವತ್ತು ಟಾಪಿಕ್ನ ತಂದಿದ್ದೀನಿ, ಯಾವ ವಿಷಯದ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ ಅಂತ ಅನ್ನೋದು ನಿಮಗೆ ಸ್ವಲ್ಪನಾರು ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ನಮ್ಮ ಜೀವನದಲ್ಲಿ ಅಂದರೆ ಪ್ರತಿಯೊಂದು ಫ್ಯಾಮಿಲಿಗೂ ತುಂಬ ತುಂಬಾ ಇದು ಇಂಪಾರ್ಟೆಂಟ್ ಅಂತಲೇ ನಾವು ಹೇಳ್ಬೋದು. ಇವತ್ತು ನಾನು ತೋರಿಸ್ತಾ ಇರುವಂತಹ ಈ ಒಂದು ರೆಮಿಡಿನ ನೀವು ಮಾಡಿಕೊಂಡ್ರೆ ಖಂಡಿತವಾಗಿ ಫ್ರೆಂಡ್ಸ್, ನಿಮ್ಗೆ ಯಾವುದೇ ಒಂದು ಸಮಸ್ಯೆ ಇರಲಿ, ಹಣದ ಸಮಸ್ಯೆ ಆಗಿರ್ಬೋದು, ಇಲ್ಲ ಮನೇಲಿ ಕಿರಿಕಿರಿ ಆಗಿರ್ಬೋದು, ಇಲ್ಲ ಮಕ್ಳುಗಳು ಓದ್ತಾ ಇಲ್ಲ ಅಂತ ಅನ್ನೋದಾಗಿರ್ಬೋದು, ಇಲ್ಲ ಜನಗಳ ಕಣ್ಣಿನ ದೃಷ್ಟಿ ಆಗಿರ್ಬೋದು, ಇದೆಲ್ಲವನ್ನು ತುಂಬ ಈಸಿಯಾಗಿ ನಾವು ಮನೇಲೇ ಇರುವಂತಹ, ಅಡುಗೆ ಮನೇಲೇ ಇರುವಂತಹ ಎರಡೇ ಎರಡು ಪದಾರ್ಥಗಳನ್ನ ನಾವು ಯೂಸ್ ಮಾಡಿಕೊಂಡು ತುಂಬ ಈಸಿಯಾಗಿ ಇದೆಲ್ಲವನ್ನು ಬಗೆಹರಿಸ್ಕೋಬೋದು. ಅದು ಯಾವುದು ಅಂತ ನೀವು ಕೇಳ್ತಾ ಇದ್ದೀರಾ ಫ್ರೆಂಡ್ಸ್? ಅದು ಯಾವುದೂ ಅಲ್ಲ, ನಮ್ಮ ಮನೇಲೇ ಸಿಗುವಂತಹ, ಅಡುಗೆ ಮನೇಲೇ ಸಿಗುವಂತಹ ಎರಡೇ ಎರಡು ಪದಾರ್ಥ ಸಾಕು ನಮಗೆ ಅಂತಲೇ ಹೇಳ್ಬೋದು. ನಾವು ಪ್ರತಿನಿತ್ಯ ನಮ್ಮ ಅಂದರೆ ಪ್ರತಿನಿತ್ಯ ನಾವು ಅದನ್ನು ನಮ್ಮ ಅಡುಗೆ ಮನೇಲಿ ಅಡುಗೆಗಾಗಿ ಅಂತಲೇ ಯೂಸ್ ಮಾಡ್ತಾ ಇರ್ತೀವಿ. ಅಂತ ಎರಡು ವಸ್ತು ಇರೋದ್ರಿಂದನೇ ಮನೆಯಲ್ಲಿ ಲಕ್ಷ್ಮಿ ಸದಾ ಇರ್ತಾರೆ ಅಂತಲೇ ನಾವು ಸಹ ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಈ ರೆಮಿಡಿನ ನೀವು ಮಾಡಿ ಒಂದೇ ಒಂದು ವಾರದಲ್ಲೇ ನಿಮಗೆ ಒಂದು ಒಳ್ಳೆ ರಿಸಲ್ಟೇ ಕಾಣ್ಬೋದು ಅಂತಲೇ ನಾನು ಹೇಳ್ಬೋದು. ಹೌದು ಫ್ರೆಂಡ್ಸ್, ಈಗ ನಾವು ಯಾವ್ದಾದ್ರು ಒಂದು ಕೆಲಸ ಮಾಡೋಕ್ಕೆ ಅಂತ ಹೋಗ್ತೀವಿ. ಆ ಕೆಲಸದಲ್ಲಿ ನಮಗೆ ಅಡೆತಡೆಗಳಾಗಿರ್ಬೋದು, ಮತ್ತು ನಾವು ನಮ್ಮ ಮನೆ, ನಮ್ಮ ಫ್ಯಾಮಿಲಿ ಆಗಿರ್ಬೋದು, ನಮ್ಮ ಮನೆ ಆಗಿರ್ಬೋದು ಚೆನ್ನಾಗಿದೆ, ಏಳಿಗೆ ಆಗ್ತಾಯಿದೆ ಅಂತಂದರೆ ಕೆಲವರು ದೃಷ್ಟಿ ಕಣ್ಣು ಬೀಳ್ತಾ ಇರುತ್ತಲ್ವ, ಅಂಥ ಒಂದು ಕಣ್ಣಿನ ಕೆಟ್ಟ ದೃಷ್ಟಿನ ಹೋಗ್ಲಾಡಿಸ್ಬೋದು. ಮತ್ತು ಮನೇಲಿ ಗಂಡ ಹೆಂಡ್ತಿಗೆ ಯಾವಾಗಲೂ ಕಿರಿಕಿರಿ ಜಗಳ ಆಗ್ತಾನೆ ಇರುತ್ತೆ, ನೆಮ್ಮದಿನೇ ಇರಲ್ಲ. ಇಂಥ ಒಂದು ಸಮಸ್ಯೆನೂ ಸಹ ನಾವು ಇದರಿಂದ ತುಂಬ ಈಸಿಯಾಗಿಯೇ ಬಗೆಹರಿಸ್ಕೋಬೋದು ಫ್ರೆಂಡ್ಸ್. ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೇಟ್ ಮಾಡ್ತಾಯಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ ಫ್ರೆಂಡ್ಸ್. ಏಕೆ ಅಂತಂದರೆ ಇದು ಪ್ರತಿಯೊಬ್ಬರ ಜೀವನದಲ್ಲೂ ಇದು ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ನೀವೇನಾರು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡೋದ್ರೆ ಖಂಡಿತ ನಾನು ಹೇಳುವಂತಹ ಕೆಲವು ಇಂಪಾರ್ಟೆಂಟ್ ಆದಂಥ ವಿಷಯಗಳು ನಿಮಗೆ ತಲುಪಲ್ಲ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇ ಈ ವಿಡಿಯೋನ ಎಂಡ್ ತನಕ ನೋಡಿ. ಪ್ರತಿಯೊಬ್ಬರಿಗೂ ಇದು ಯೂಸ್ಫುಲ್ ಆಗುವಂತಹ ವಿಡಿಯೋ ಅಂತಲೇ ಹೇಳ್ಬೋದು. ಏಕೆಂತಂದರೆ ಯಾರ ಮನೇಲಿ ಸಮಸ್ಯೆ ಇರಲ್ಲ ಹೇಳಿ? ಪ್ರತಿಯೊಬ್ಬರ ಮನೇಲಿ ಒಂದಲ್ಲ ಒಂದು ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ ಅಲ್ವಾ? ಆದರೆ ಈಗ ನಾವು ನಮ್ಮ ಹೆಣ್ಮಕ್ಳು ಸ್ವಲ್ಪ ತಲೆ ಉಪಯೋಗಿಸ್ಕೊಂಡು ಇಂಥ ವಿಷಯಗಳಲ್ಲಿ ನಾವು ಗಮನ ಕೊಟ್ಟು ಇದ್ರ ಬಗ್ಗೆ ಈ ಈ ಒಂದು ಸಮಸ್ಯೆಗೆ ಏನು ಪರಿಹಾರ ಮಾಡಿದ್ರೆ ನಮಗೆ ಸಾಲ್ವ್ ಆಗುತ್ತೆ, ಆ ಒಂದು ಸಮಸ್ಯೆಗೆ ಏನು ಮಾಡಿದ್ರೆ ನಮಗೆ ಪ್ರಾಬ್ಲಮ್ ಹೋಗುತ್ತೆ ಅನ್ನೋದನ್ನ ನಾವು ತಿಳ್ಕೊಂಡು ನಾವು ಈ ಕೆಲವೊಂದು ಸಣ್ಣ ಪುಟ್ಟ ಬದಲಾವಣೆಗಳನ್ನ ಮನೇಲಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮಗೆ ಯಾವೊಂದು ಸಮಸ್ಯೆನೂ ಬರೋದೂ ಇಲ್ಲ. ಜೊತೆಗೆ ಬಂದಿರುವಂಥ ಸಮಸ್ಯೆನ ತುಂಬ ಈಸಿಯಾಗಿ ಹೋಗಿಸ್ಕೊಂಡು ಒಂದು ನೆಮ್ಮದಿಯಾದಂಥ ಒಂದು ಜೀವನನ ಮಾಡ್ಬೋದು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಸಾಮಾನ್ಯವಾಗಿ ಗಂಡ್ಮಕ್ಳು ಪಾಪ ಏನು ಗೊತ್ತಿರುತ್ತಲ್ವಾ? ಹೌದು, ನಾವು ಹೆಣ್ಮಕ್ಳಾದ ಮೇಲೆ ನಾವು ಕೆಲವೊಂದು ವಿಷಯಗಳ ಬಗ್ಗೆ ಇದನ್ನೆಲ್ಲ ತಿಳ್ಕೊಂಡು ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿರೋರಾಗಿರ್ಬೋದು, ನಮ್ಮ ಹಸ್ಬೆಂಡ್ಗಾಗಿರ್ಬೋದು, ಇಲ್ಲ ನಮ್ಮ ಅತ್ತೆ ಮಾವಂಗಾಗಿರ್ಬೋದು, ಇಲ್ಲ ನಮ್ಮ ಮಕ್ಕಳಿಗಾಗಿರ್ಬೋದು, ನಮಗಾಗಿರ್ಬೋದು ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ಯಾಕೆ ಮಾಡಬಾರ್ದು ಹೇಳಿ? ಇದೇ ಇದಕ್ಕೇನೋ ಒಂದು ರೂಪಾಯಿನೂ ಖರ್ಚಾಗಲ್ಲ. ಪ್ರತಿದಿನ ನಾವು ಮನೇಲಿ ಅಡುಗೆ ಮಾಡೇ ಮಾಡ್ತೀವಲ್ವ? ಅಡುಗೆ ಮಾಡ್ತಾ ಇರುವಂಥ ಪ್ರತಿಯೊಂದು ಒಂದು ವಸ್ತುವಿನಿಂದ ನಾವು ಒಂದು ವಸ್ತುನ ತೆಗೆದುಕೊಂಡು ನಾವು ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಾವು ತುಂಬ ಈಸಿಯಾಗಿ ಈ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಬೋದು ಅಂತ ಅಂದಮೇಲೆ ಯಾಕೆ ಮಾಡೋಕ್ಕಾಗಲ್ಲ? ಮಾಡ್ಬೋದಲ್ಲ ಫ್ರೆಂಡ್ಸ್? ಹೌದು. ಇಂಥ ಒಳ್ಳೆ ವಿಡಿಯೋಗೆ ಏನಾದ್ರು ನೀವು ಕಾಯ್ತಾ ಇದ್ದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸೊಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಏಕೆಂತಂದರೆ ನಮಗೆ ಒಳ್ಳೇದಾದರೆ ಸಾಕಾಗಲ್ಲ. ಈಗ ನಾನು ನಿಮಗೋಸ್ಕರ ಇಂಥ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ನಾನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ, ನಿಮಗೋಸ್ಕರ ನಾನು ಹಾಕ್ತಾಯಿದ್ದೀನಿ ಅಂತ ಹೇಳಿದ್ರೆ ನೀವು ನಮಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೋದ್ರಿಂದ ನಮಗೆ ಒಂದು ಖುಷಿ ಸಿಗುತ್ತೆ. ಮತ್ತು ನೀವೆಲ್ಲ ನನ್ನ ಫ್ಯಾಮಿಲಿ ಅನ್ನೋ ಒಂದು ಭಾವನೆಯೂ ಸಹ ನನಗೆ ಬರುತ್ತೆ ಫ್ರೆಂಡ್ಸ್. ನನಗೆ ಏನು ಅನಿಸುತ್ತೆ ಅಂತ ಹೇಳಿದ್ರೆ, ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ವೀಡಿಯೋನ ನೋಡೋದ್ರಿಂದ ನನ್ನ ಫ್ಯಾಮಿಲಿಯವರು ನಮಗೋಸ್ಕರ ಕಾಯ್ತಾ ಇರ್ತಾರೆ, ನಮ್ಮ ವೀಡಿಯೋ ಅಂದರೆ ನಮ್ಮ ವೀಡಿಯೋಗೋಸ್ಕರ ಕಾಯ್ತಾ ಇರ್ತಾರೆ ಅಂತ ನಾವು ಅಂದ್ಕೊಂಡು ಆದಷ್ಟು ಬೇಗ ನಾವು ನಿಮಗೆ ವೀಡಿಯೋನ ಮಾಡೋಕ್ಕೆ ನಮಗೆ ಒಂದು ಇಂಟ್ರೆಸ್ಟ್ ಬರುತ್ತೆ. ನೀವು ಸಬ್ಸ್ಕ್ರೈಬು ಮಾಡ್ಕೊಳ್ಳಲ್ಲ ಮತ್ತು ಸ್ಕಿಪ್ ಮಾಡ್ಕೊಂಡು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋದರೆ ನಮ್ಗೆ ಇಂಟ್ರೆಸ್ಟ್ ಬರುತ್ತಾ? ಇಲ್ಲ ಅಲ್ವಾ ಫ್ರೆಂಡ್ಸ್? ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ತೇನೆ ಎಂಡ್ ತನಕ ನೋಡಿ. ಮತ್ತು ಹೊಸ ನಾವು ಇದೇ ಫಸ್ಟ್ ಟೈಮ್ ನಿಮ್ಮ ಚಾನಲ್ನ ನೋಡ್ತಾ ಇದ್ದೀವಿ, ಇನ್ನೂ ನಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಈಗ ನಾವು ನಿಮಗೆ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ಇಂಪಾರ್ಟೆಂಟ್ ಆದಂತಹ ಕೆಲವೊಂದು ಒಳ್ಳೆ ರೆಮಿಡಿಗಳನ್ನ ನಾನು ಮಾಡಿ ನಿಮಗೆ ವೀಡಿಯೋಸ್ಗಳನ್ನ ಹಾಕೋದ್ರಿಂದ ನೀವು ಅದನ್ನ ಯೂಸ್ ಮಾಡ್ಕೋಬೇಕು. ಅದನ್ನು ಬಿಟ್ಟು ನೀವು ಕಮೆಂಟ್ಸ್ಗಳನ್ನೆಲ್ಲ ನೀವು ಮಾಡ್ತೀರಾ. ದಯವಿಟ್ಟು ನಮಗೆ ಅಲ್ಲ ಫ್ರೆಂಡ್ಸ್, ಯಾರೇ ಆದರೂ ಅಷ್ಟೇ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನೀವು ತಿಳಿಸಿ, ಬೇಡ ಅಂತ ಹೇಳಲ್ಲ. ಆದರೆ ಈ ನೆಗೆಟಿವ್ ಕಮೆಂಟ್ಗಳನ್ನ ಹಾಕೋದನ್ನ ದಯವಿಟ್ಟು ನಿಲ್ಲಿಸಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆದರೆ ನೋಡಿ, ಇಷ್ಟ ಆಗಲಿಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಕೊಳ್ಳಿ. ಅದನ್ನು ಬಿಟ್ಟು ನೀವು ಬೈಯೋ ರೀತಿ ಎಲ್ಲ ದಯವಿಟ್ಟು ನನಗೆ ಅಂತಲ್ಲ, ಯಾವ ಒಂದು ಯೂಟ್ಯೂಬರ್ಸ್ಗಳಿಗೂ ನೀವು ಈ ರೀತಿ ಕಮೆಂಟ್ಸ್ಗಳನ್ನ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಅಲ್ಲ, ನನಗೆ ಇದುವರೆಗೂ ಯಾವುದೋ ಒಂದು ಈ ಥರ ಬೈಯೋ ರೀತಿ ಈ ಥರ ಎಲ್ಲ ನನಗೆ ಯಾವುದು ಕಮೆಂಟ್ಸ್ಗಳು ಬಂದಿಲ್ಲ. ಅದೇ ನೀವು ಕುಯ್ತೀರಾ, ಎಳೀತೀರಾ, ನೀವು ಶಾರ್ಟಾಗಿ ವಿಡಿಯೋ ಮಾಡಾಕಿ ಅಂತ ಹೇಳಿದ್ದೀರಾ, ನಾನು ಅದಕ್ಕೆ ಒಪ್ಕೊಂಡಿದ್ದೀನಿ ಫ್ರೆಂಡ್ಸ್. ಆದರೆ ದಯವಿಟ್ಟು, ಯಾಕೆಂತಂದರೆ ನನ್ನ ಫ್ರೆಂಡ್ಸ್ಗಳು ಒಂದು ಇಬ್ಬರು ಮೂರು ಜನ ಇದ್ದಾರೆ, ಪಾಪ ಅವ್ರಿಗೆ ಕಮೆಂಟ್ಸ್ಗಳಲ್ಲೇ ಅವರು ಕಮೆಂಟ್ಸ್ ನೋಡಿದ್ರೇ ಬೇಜಾರಾಗುತ್ತೆ ಅಂತ ಅಂದಾಗ ಅವ್ರಿಗೆ ಮತ್ತೆ ಒಂದು ಒಳ್ಳೊಳ್ಳೆ ವೀಡಿಯೋಸ್ಗಳು ಮಾಡಾಕಬೇಕು ಅಂತ ಇಂಟ್ರೆಸ್ಟ್ ಬರುತ್ತಾ? ನೀವೇ ಹೇಳಿ ಅಲ್ವಾ ಫ್ರೆಂಡ್ಸ್? ನಾವು ನಿಮಗೋಸ್ಕರ ಮಾಡ್ತೀವಿ ಅಂತ ಅಂದಾಗ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ತಿಳಿಸಿ, ಬೇಡ ಅಂತ ನಾನು ಹೇಳಲ್ಲ. ಆದರೆ ದಯವಿಟ್ಟು ನೆಗೆಟಿವ್ ಕಮೆಂಟ್ಗಳನ್ನ ದಯವಿಟ್ಟು ಹಾಕ್ಬೇಡಿ ಫ್ರೆಂಡ್ಸ್. ಅಷ್ಟು ನಿಮ್ಗೆ ಬೇಜಾರಾಯಿತು ಅಂತಂದರೆ ಸ್ಕಿಪ್ ಮಾಡ್ಕೊಂಡು ನೋಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಟಾಪಿಕ್ ಹೋಗೋಣ ಬನ್ನಿ. ಈಗ ಯಾವ ರೀತಿ ನಾವು ಮನೇಲಿರುವಂತಹ ನೆಗೆಟಿವ್ನ ಹೋಗ್ಲಾಡಿಸಿ ಪಾಸಿಟಿವ್ ಅನ್ನೋದನ್ನ ಎನರ್ಜಿನ ನಾವು ಮನೆಗೆ ತಂದ್ಕೊಂಡು ನಾವು ಯಾವ ಒಂದು ಮೆಥಡ್ನ ಯೂಸ್ ಮಾಡಿಕೊಂಡು ನಾವು ಮಾಡ್ಕೊಂಡು ಹೋಗೋದ್ರಿಂದ ನಮ್ಗೆ ಯಾವುದೇ ಕೆಲಸ ಕೈ ಹಾಕಿದ್ರೂ ನಮಗೆ ಸಕ್ಸಸ್ ಅನ್ನೋದು ಕಾಣಬೇಕು ಅಲ್ವಾ? ನಾವೀಗ ಮನೆ ಕಟ್ತಾ ಇದ್ದೀವಿ ಅಂತ ಅಂದರೆ ಕೆಲವರು ಮನೆ ಕಟ್ತಾ ಕಟ್ತಾ ಹಣದ ಸಮಸ್ಯೆ ಆಗಿ ಜನಗಳ ದೃಷ್ಟಿ ಬಿದ್ದು ಅರ್ಧಕ್ಕೆ ನಿಲ್ಲಿಸ್ಬಿಡ್ತಾರೆ ಮನೆನ ಅಲ್ವಾ? ಕಟ್ಟೋಕ್ಕೆ ಹಣದ ಸಮಸ್ಯೆ ಆಗ್ಬಿಟ್ಟಿರುತ್ತೆ, ಅರ್ಧಂಬರ್ಧ ಆಗೋಗಿರುತ್ತೆ ಮನೆ. ಅಂತ್ಯವ್ರಿಗಾಗಿರ್ಬೋದು, ಇಲ್ಲ ಮನೇಲಿ ಸುಮ್ಮ ಸುಮ್ಮನೆ ಗಂಡ ಹೆಂಡ್ತಿಗಾಗಿರ್ಬೋದು, ಮಕ್ಳಿಗಾಗಿರ್ಬೋದು, ಇಲ್ಲ ಅತ್ತೆ ಮಾವ ಅತ್ತೆ ಸೊಸೆಗಾಗಿರ್ಬೋದು, ಇದು ಸುಮ್ಮ ಸುಮ್ಮನೆ ಕಿರಿಕಿರಿ ಎಲ್ಲ ಆಗ್ತಾ ಇರುತ್ತೆ. ಸುಮ್ಮನೆ ನೆಮ್ಮದಿನೇ ಇರಲ್ಲ ಮನೇಲಿ, ಜಗಳ ಜಗಳ ಜಗಳನೇ ಬೆಳಿಗ್ಗೆ ಆಯಿತು ಇಂಥ ಸಮಸ್ಯೆ ಆಗಿರ್ಬೋದು. ಮತ್ತು ನಾವು ಚೆನ್ನಾಗಿ ಬದುಕ್ತಾ ಇದ್ದೀವಿ, ನಾವು ಏಳಿಗೆ ಆಗ್ತಾ ಇದ್ದೀವಿ ಅಂತಂದರೆ ಕೆಲವ್ರದ್ದು ಕೆಟ್ಟ ಕಣ್ಣುಗಳಿರುತ್ತೆ ಫ್ರೆಂಡ್ಸ್. ಯಾಕೆಂತಂದರೆ ಈಗಿನ ಕಾಲದಲ್ಲಿ ಜನ ಹೇಗಿದ್ದಾರೆ ಅಂತಂದರೆ ಬಿದ್ರೂ ಅಳ್ತಾರೆ, ಎದ್ರೂ ಅಳ್ತಾರೆ. ನಾವು ಚೆನ್ನಾಗಿದ್ರೂ ಸಹಿಸಲ್ಲ, ಕೆಟ್ಟರೂ ಸಹಿಸಲ್ಲ, ಅಂಥ ಜನ ಈಗಿನ ಕಾಲದಲ್ಲಿರೋದಲ್ವ? ಅಲ್ಲ, ನಾನೇನೋ ತಪ್ಪು ಮಾತಾಡಿದರೆ ಕಮೆಂಟ್ ಮೂಲಕ ನಮಗೆ ತಿಳಿಸಿ ಫ್ರೆಂಡ್ಸ್. ನಾನು ಇರೋದು ಇದ್ದಂಗೆ ಹೇಳ್ತಾ ಇದ್ದೀನಿ, ನಾನು ಯಾವುದೂ ತಪ್ಪು ಮಾತಾಡಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಾನು ಏನೋ ತಪ್ಪು ಮಾಡ್ತಾಯಿದ್ರೆ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ. ನಾನು ಇರೋದು ಅಂದರೆ ಈಗಿನ ಜನ್ರೇಷನಲ್ಲಿ ಈ ಥರ ಆಗೋಗಿದೆ ಅಲ್ವಾ? ಯಾಕೆಂದರೆ ನಾವು ಸುತ್ತಮುತ್ತ ನೋಡ್ತಾ ಇರ್ತೀವಲ್ವ ಫ್ರೆಂಡ್ಸ್, ಹಾಗಾಗಿ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ ಅಷ್ಟೇ. ಈ ಥರ ಒಂದು ಸಮಸ್ಯೆ ಆಗಿರ್ಬೋದು, ಇಲ್ಲ ಮನೇಲಿ ಯಾವ್ದಾದ್ರು ಒಂದು ಕೆಲಸ ಕೈ ಹಾಕ್ತಾ ಇದ್ದೀವಿ, ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದೀವಿ ಅಂತಂದರೆ ಅಡೆತಡೆಗಳೇ ಜಾಸ್ತಿ ಆಗ್ತಾ ಇರುತ್ತೆ. ಯಾವ ಕೆಲಸ ಕೈ ಹಾಕಿದ್ರು ಕೆಲಸಗಳೇ ಆಗ್ತಾ ಇರಲ್ಲ. ಇಂತಿಂಥ ಎಲ್ಲ ಒಂದು ಸಮಸ್ಯೆಗಳನ್ನು ನಾವು ತುಂಬ ಈಸಿಯಾಗಿ ನಾವು ಬಗೆಹರಿಸ್ಕೋಬೋದು ಅಲ್ವಾ? ಹಾಗಾದರೆ ಆ ಒಂದು ವಿಡಿಯೋನ ನಾವು ಆದಷ್ಟು ಬೇಗವಾಗಿ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ನೋಡಿ ಫ್ರೆಂಡ್ಸ್, ನೋಡಿ, ನಮಗೆ ಮುಖ್ಯವಾಗಿ ಬೇಕಾಗಿರುವಂತಹ ಎರಡು ಪದಾರ್ಥದಲ್ಲಿ ಮೊದಲನೇ ಪದಾರ್ಥ ಅಂತಂದರೆ ಇದೇನೆ. ಏನಪ್ಪ ಇವರು ಬಾಟಲ್ ತೊಗೊಬಂದ್ಬಿಟ್ಟು ಇದನ್ನು ಇದೇನಿದು ಈ ಥರ ತೋರಿಸ್ತಾ ಇದ್ದಾರೆ ಅಲ್ಲ ಅಂತ ಅಂದ್ಕೊಂಡಿದ್ದೀರಾ ಫ್ರೆಂಡ್ಸ್? ಇದು ಬೇರೆ ಏನೂ ಅಲ್ಲ, ಹರಳುಪ್ಪು. ನೋಡಿ, ನಾನು ನಿಮಗೆ ಓಪನ್ ಮಾಡಿನೇ ತೋರಿಸ್ತಾ ಇದ್ದೀನಿ ನೋಡಿ, ಹರಳುಪ್ಪು ಫ್ರೆಂಡ್ಸ್. ಈ ಹರಳುಪ್ಪನ್ನ ನಾವು ಈ ಥರ ಒಂದು ಗಾಜಿನ ಬಾಟಲ್ಗೆ ನಾವು ಹಾಕ್ಕೊಂಡು ನಾವು ಈ ರೀತಿ ಇಟ್ಕೊಳ್ಳೋದ್ರಿಂದ ಖಂಡಿತವಾಗಿ ಫ್ರೆಂಡ್ಸ್ ಹೇಳ್ತೀನಿ, ನಮ್ಮ ಮನೇಲಿ ಲಕ್ಷ್ಮಿ ಇರ್ತಾರೆ ಅಂತಲೇ ನಾವು ಹೇಳ್ಬೋದು.
ಹೌದು ಫ್ರೆಂಡ್ಸ್, ಈಗ ಈ ಉಪ್ಪಿನಿಂದ ನಮಗೆ ತುಂಬ ತುಂಬಾ ಯೂಸ್ ಇದೆ. ಉಪ್ಪಿಲ್ಲ ಅಂತಂದರೆ ಅಡುಗೆನೂ ಸಹ ರುಚಿ ಇಲ್ಲ ಅಂತಲೇ ನಾವು ಹೇಳ್ಬೋದು. ಅದೇ ರೀತಿಯಲ್ಲಿ ಉಪ್ಪು ನಮ್ಮ ಪ್ರತಿಯೊಂದಕ್ಕೂ ನಮಗೆ ತುಂಬಾ ಇಂಪಾರ್ಟೆಂಟ್ ಅಂತಲೇ ನಾವು ಹೇಳ್ಬೋದಲ್ವ. ಉಪ್ಪಿನಿಂದ ಮನೇಲಿರುವಂತಹ ಒಂದು ನೆಗೆಟಿವ್ನು ಸಹ ನಾವು ಹೋಗ್ಲಾಡಿಸ್ಬೋದು, ಪಾಸಿಟಿವ್ ಎನರ್ಜಿ ಅಂತ ಅನ್ನೋದನ್ನು ನಾವು ತೆಗೆದುಕೊಳ್ಬೋದು. ಪಾಸಿಟಿವ್ನ ನೆಗೆಟಿವ್ ಹೋಗ್ಲಾಡಿಸಿ ಪಾಸಿಟಿವ್ನ ನಮ್ಮ ಮನೆಗೆ ಬರಮಾಡ್ಕೋಬೋದು ಅಲ್ವಾ. ಹೌದು ಫ್ರೆಂಡ್ಸ್, ಈ ಉಪ್ಪಿನಿಂದ ನಮಗೆ ಎಷ್ಟು ಬೆನಿಫಿಟ್ ಇದೆ ಅಂತ ಹೇಳಿದ್ರೆ ಅದು ತುಂಬಾ ಬೆನಿಫಿಟ್ ಇದೆ ಅಂತಲೇ ನಾವು ಹೇಳ್ಬೋದು. ನೋಡಿ, ಈಗ ನಾನು ಉಪ್ಪನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ನೀವೀಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಥರ ಒಂದು ಈ ಉಪ್ಪನ್ನ ನೀವು ಈ ಥರ ಒಂದು ಗಾಜಿನ ಬಾಟಲ್ಗೆ ನೀವು ಹಾಕ್ಕೊಳ್ಳಿ. ಹಾಕ್ಕೊಂಡು ನೆಕ್ಸ್ಟ್ ಇದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ, ಇದಕ್ಕೆ ಇನ್ನೂ ಒಂದು ಪದಾರ್ಥನ ನೀವು ಸೇರಿಸ್ಬೇಕಾಗುತ್ತೆ. ಅದು ಯಾವುದು ಅಂತ ನೀವು ಕೇಳೋದಾದರೆ, ಫ್ರೆಂಡ್ಸ್ ನೋಡಿ, ಇದಕ್ಕೆ ಇನ್ನೂ ಒಂದು ಪದಾರ್ಥ ಸೇರಿಸ್ಬೇಕಾಗುತ್ತೆ. ಅದು ಯಾವುದು ಅಂತ ನೀವು ಕೇಳೋದಾದರೆ ಬೇರೆ ಯಾವುದೂ ಅಲ್ಲ ಫ್ರೆಂಡ್ಸ್. ನೋಡಿ, ನಾನಿಲ್ಲಿ ಹಾಕಿದ್ದೀನಿ ನೋಡಿ, ಲವಂಗ. ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಲವಂಗ ನಮಗೆ ಇದಕ್ಕೆ ಬೇಕಾಗಿರುವಂತಹ, ಇದ್ರ ಜೊತೆಗೆ ಬೇಕಾಗಿರುವಂತಹ ಇಂಪಾರ್ಟೆಂಟ್ ಆಗಿರುವಂತಹ ಒಂದು 4 ಪದಾರ್ಥ, ಒಂದು 2 ಪದಾರ್ಥದಲ್ಲಿ ಎರಡನೇದು ಅಂತಂದರೆ ಈ ಲವಂಗ. ನೋಡಿ, ನಾನಿಲ್ಲಿ 4 ಲವಂಗನ ನಿಮ್ಮ ಹತ್ರ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, 4 ಲವಂಗನ ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ ನೋಡಿ. ಲವಂಗನ ನಾವು ಈ ರೀತಿ ಉಪ್ಪಿನ ಮೇಲೆ ನಾವು ಈ ರೀತಿ ಇಟ್ಕೋಬೇಕಾಗುತ್ತೆ. ನೋಡಿ ನೋಡಿ ತೋರಿಸ್ತಾ ಇದ್ದೀನಿ. ಲವಂಗನ ನಾವು ಉಪ್ಪಿನ ಮೇಲೆ ಈ ರೀತಿ ಇಟ್ಕೋಬೇಕಾಗುತ್ತೆ. ಈ ರೀತಿ ಅಂತ ಹೇಳಿದ್ರೆ ಒಂದು ನೋಡಿ ತೋರಿಸ್ತೀನಿ, ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ಈ ರೀತಿ ನೋಡಿ, ಈ ರೀತಿ ನಾವು ಉಪ್ಪಿನ ಒಳಗಡೆ ನಾವು ಈ ರೀತಿ ಇಟ್ಕೋಬೇಕಾಗುತ್ತೆ. ಅಂದರೆ ನೋಡಿ, ಒಂದು ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಅಂತ ಹೇಳಿ ನೋಡಿ, ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ. ನೋಡಿ ಉತ್ತರ, ನೋಡಿ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ. ಈ ರೀತಿ ನಾವು 4 ಲವಂಗಗಳನ್ನ ನೋಡಿ ಉಪ್ಪಿನ ಜಾರಿನ ಒಳಗಡೆ, ಅಂದರೆ ಉಪ್ಪಿನ ಮೇಲೆ ಈ ರೀತಿ ಇಟ್ಕೋಬೇಕಾಗುತ್ತೆ. ಈ ರೀತಿ ಇಟ್ಟು ಇಟ್ಟು ನೀವು ನೆಕ್ಸ್ಟ್ ಇದಕ್ಕೆ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಕ್ಯಾಪ್ ಇರುತ್ತಲ್ವ ನೋಡಿ ಫ್ರೆಂಡ್ಸ್, ನಮ್ಮ ಉಪ್ಪಿನ ಮೇಲೆ ಈ 4 ಲವಂಗ ನೋಡಿ ನಾನು ಇಟ್ಟಿದ್ದೀನಿ. 4 ಲವಂಗನ ನಾವು ಉಪ್ಪಿನ ಒಳಗಡೆ ಈ ರೀತಿ 4 ಲವಂಗನ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ಈ ರೀತಿಯಲ್ಲಿ ಗ್ಯಾಪ್ ಇಟ್ಟು ನಾವು ಈ ಲವಂಗನ 4 ಲವಂಗನ ಈ ರೀತಿ ಇಟ್ಕೋಬೇಕಾಗುತ್ತೆ. ಈ ರೀತಿ ಇಟ್ಕೊಂಡು ನಾವು ನೆಕ್ಸ್ಟ್ ಇದಕ್ಕೆ ಈ ಕ್ಯಾಪ್ ಇದೆ ಅಲ್ವಾ, ಈ ಕ್ಯಾಪ್ನ ನಾವು ಈ ರೀತಿ ಕ್ಲೋಸ್ ಮಾಡಬೇಕಾಗುತ್ತೆ. ಈ ರೀತಿ ಕ್ಲೋಸ್ ಮಾಡಿಕೊಂಡು ನೀವು ಇದನ್ನು ನಾವು ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ಅಡುಗೆ ಮನೇಲಿ, ಅಂದರೆ ಅಡುಗೆ ಮನೆ ನಾವು ಅಡುಗೆ ಮಾಡ್ತೀವ ನೋಡಿ, ಅಡುಗೆ ಮಾಡ್ತೀವಲ್ಲ, ಆ ಅಡುಗೆ ಮನೇಲಿ ನೀವು ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇದನ್ನ ತೆಗೆದುಕೊಂಡೋಗಿ ಇಟ್ಬಿಡ್ಬೇಕಾಗುತ್ತೆ.
ಮತ್ತೊಂದು ಸಲ ಹೇಳ್ತೀನಿ ನೋಡಿ. ಈ ರೀತಿ ನೀವು ಮಾಡಿಕೊಂಡು ನೀವು ಆದಷ್ಟು ಈ ರೀತಿ ಕ್ಯಾಪ್ ಇರುವಂತಹ ಗಾಜಿನ ಬಾಟಲ್ನೇ ನೀವು ತೆಗೆದುಕೊಳ್ಬೇಕಾಗುತ್ತೆ. ಈ ರೀತಿನಾದ್ರು ತೆಗೆದುಕೊಳ್ಬೋದು, ಇಲ್ಲ ಅಂತಂದರೆ ಆನ್ಲೈನ್ಗಳಲ್ಲೆಲ್ಲ ಇನ್ನೂ ಒಂಥರ ಅಂದರೆ ಇನ್ನೂ ಅಂದರೆ ಇನ್ನೂ ಚೆನ್ನಾಗಿರೋದು ಅಂತ ಅಂದರೆ ಇನ್ನೂ ಒಂದು ಸ್ವಲ್ಪ ರೇಟ್ ಜಾಸ್ತಿ ಆಗಿರುವಂಥದ್ದು ಸಿಗುತ್ತೆ. ಅಂಥ ಬಾಟಲ್ಗಳನ್ನು ಸಹ ನೀವು ತೆಗೆದುಕೊಂಡು ಈ ರೀತಿ ಮಾಡಿಕೊಂಡು ನೀವು ಅಡುಗೆ ಮನೆಯಲ್ಲಿ ನೀವು ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಟ್ಬಿಡಿ ಇದನ್ನು. 15 ದಿನಕ್ಕೊಂದು ಸಲ ನೀವು ಇದನ್ನು ತಿಂಗಳಿಗೊಂದು ಸಲ ಚೇಂಜ್ ಮಾಡಬೇಕಾಗುತ್ತೆ. ನೀವು ಒಂದು ಸಲ ಇದನ್ನ ಮಾಡಿ ತಗೊಂಡೋಗಿ ನೀವು ಒಂದು ಮೂಲೆಯಲ್ಲಿ ಅಡುಗೆ ಮನೆಯಲ್ಲಿ ಒಂದು ಮೂಲೆಯಲ್ಲಿ ನೀವು ಇಟ್ಬಿಟ್ರೆ ನೀವು ಮತ್ತೆ ಹೋಗಿ ಮುಟ್ಟೋದಾಗಿರ್ಬೋದು, ಅದನ್ನ ಕ್ಲೀನ್ ಮಾಡ್ತೀವಂತ ಹೇಳಿ ಎತ್ತಿಡೋದಾಗಿರ್ಬೋದು, ಆ ರೀತಿಯಲ್ಲಿ ಏನೂ ಮಾಡಬಾರ್ದು. ಅದು ಪಾಡ್ಗೆ ಅದನ್ನ ಬಿಟ್ಬಿಡ್ಬೇಕು ಫ್ರೆಂಡ್ಸ್. ಅದು ಪಾಡಿಗೆ ತಗೊಂಡೋಗಿ ನೀವು ಒಂದು ಮೂಲೆಯಲ್ಲಿ ಅಡುಗೆ ಮನೇಲಿ ಇಟ್ಟಿದ್ಮೇಲೆ ಅದನ್ನು ನೀವು ಮುಟ್ಟೋಕ್ಕಾದರೂ ಆಗಿರಲಿ, ಇಲ್ಲ ಇನ್ನೊಂದು ಏನಾದರೂ ಅಂದರೆ ಚೇಂಜ್ ಮಾಡ್ತೀವಿ ಅಂತೇಳಿ ಮಾಡೋದಾದರೂ ಆಗಿರಲಿ, ಮಾಡೋಕ್ಕೆ ಹೋಗಬೇಡಿ. ಅಂದರೆ ತಿಂಗ್ಳಿಗೊಂದು ಸಲ ಮಾತ್ರ ನೀವು ಇದನ್ನ ಚೇಂಜ್ ಮಾಡ್ಕೊಳ್ಳಿ. ಅಕಸ್ಮಾತ್ ಏನಾದರೂ ನಿಮಗೆ ಇದು ಗಾಜಿನ ಬಾಟಲ್ ಒಳಗಡೆನೆ ಉಪ್ಪು ನೀರಾಗಿಬಿಟ್ಟಿದ್ರೆ, ಅಂದರೆ ಈಗ ಉಪ್ಪು ಇರುತ್ತೆ, ನೀರು ನೀರ ಥರ ಕಾಣ್ತಾ ಇರುತ್ತೆ ಅಂತ ಅಂದರೆ ಆವಾಗ ಬೇಕಾದ್ರೆ ನೀವು ಇದನ್ನು ತೆಗೆದು ಈ ಉಪ್ಪನ್ನ ನೀವು ಸಿಂಕ್ ಇರುತ್ತಲ್ವ, ಸಿಂಕಲ್ಲಿ ನೀರು ಹಾಕಿ ತೊಳೆದು ಬಿಡಿ. ನೆಕ್ಸ್ಟ್ ಬಾಟಲ್ನೆಲ್ಲ ತೊಳೆದು ಬಿಟ್ಟು ನೀವು ಈ ಲವಂಗ ಇರುತ್ತಲ್ವ, ಈ ಲವಂಗನ ನೀವು ಒಂದು ಮರದ ಕೆಳಗೆ ಹಾಕ್ಬಿಡಿ. ಇಲ್ಲ ಅಂತಂದರೆ ನಿರ್ಜನವಾದ ಪ್ರದೇಶದಲ್ಲಿ, ಅಂದರೆ ಯಾರು ಓಡಾಡಲ್ಲ ನೋಡಿ, ಅಂಥ ಒಂದು ಸೈಟಲ್ಲಿ ನೀವು ಈ ಲವಂಗನ ಹಾಕ್ಬಿಡಿ. ಈ ರೀತಿ ಬಾಟಲ್ನ ನೀವು ತೊಳ್ಕೊಂಡು ಮತ್ತೆ ನೀವು ಇದೇ ರೀತಿಯಲ್ಲೇ ಉಪ್ಪನ್ನು ಫುಲ್ ಹಾಕ್ಕೊಂಡು ಮತ್ತೆ 4 ಲವಂಗನ ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ ಈ ರೀತಿ ನೀವು ಇಟ್ಟು ಅದ್ರ ಒಳಗಡೆ ಇಟ್ಟು ನೆಕ್ಸ್ಟ್ ಕ್ಯಾಪ್ ಹಾಕಿ ನೀವು ಮತ್ತೆ ತೊಗೊಂಡೋಗಿ ಒಂದು ಅಡುಗೆ ಮನೆಯಲ್ಲಿರುವಂಥ ಒಂದು ಮೂಲೆಯಲ್ಲಿ ನೀವು ಈ ಥರ ಇಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದೇ ಒಂದು ವಾರದಲ್ಲಿ ನಾವು ಅಂದ್ಕೊಂಡಂತಹ ಪ್ರತಿಯೊಂದು ಕೆಲಸ ಕಾರ್ಯದಲ್ಲೂ ಸಹ ನಮಗೆ ಜಯ ಸಿಗುತ್ತೆ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಇದನ್ನ ನನ್ನ ತಂಗಿ ಮಾಡಿದ್ದಾರೆ. ನನ್ನ ತಂಗಿ ಮಾಡಿ ಅವಳು ಒಂದು ಒಳ್ಳೆ ರಿಸಲ್ಟನ್ನ ತಿಳ್ಕೊಂಡಿದ್ದಾರೆ. ಅವರು ಸುಮಾರು ಇಲ್ಲ ಅಂದ್ರೂ 6 ತಿಂಗಳಿಂದನೂ ಮಾಡ್ಕೊಂಬರ್ತಾ ಇದ್ದಾಳೆ. ಅವಳಿಗೆ ಹಣದ ಸಮಸ್ಯೆ ಅನ್ನೋದೇ ಇಲ್ಲ ಫ್ರೆಂಡ್ಸ್. ಹಾಗಾಗಿ ನಾನು ನಿಮ್ಮ ಹತ್ರ ಇದನ್ನ ಶೇರ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಏನಾದರೂ ಒಂದು ಸಮಸ್ಯೆಗಳು, ಮೇನಾಗಿ ಹಣದ ಸಮಸ್ಯೆನೇ ಹೆಚ್ಚಾಗಿ ಕಾಡ್ತಾ ಇರುತ್ತೆ. ಈ ಹಣದ ಸಮಸ್ಯೆ ಇಲ್ಲ ಅಂತ ಅಂದರೆ ಯಾವ ಪ್ರಾಬ್ಲಮ್ಮು ಇಲ್ಲ ಅಂತಲೇ ನಾವು ಹೇಳ್ಬೋದಲ್ವ? ಹೌದು ಫ್ರೆಂಡ್ಸ್. ಹಾಗಾಗಿ ನಾನು ನಿಮ್ಮ ಹತ್ರ ಇದನ್ನ ಶೇರ್ ಮಾಡ್ತಾಯಿದ್ದೀನಿ. ಏಕೆಂದರೆ ಬರೀ ನಮಗೆ ಒಳ್ಳೇದಾದರೆ ಸಾಕಾಗಲ್ಲ, ನಿಮಗೂ ಒಳ್ಳೇದಾಗಬೇಕಲ್ವ? ಏಕೆಂದರೆ ಈಗ ನನ್ನ ತಂಗಿ ಇದನ್ನ 6 ತಿಂಗಳಿಂದನೂ ಮಾಡ್ತಾಯಿದ್ದಾರೆ ಅಂತ ಹೇಳಿದ್ಮೇಲೆ ನಾನು ಮಾಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ಲ ಫ್ರೆಂಡ್ಸ್. ಈಗ ನಮಗೂ ಸಮಸ್ಯೆ ಇದೆ, ನಾವು ಈ ಥರನ್ನೆಲ್ಲ ಮಾಡಿಕೊಂಡ್ರೆ ನಮಗೂ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ, ಮಾಡ್ಬೋದಲ್ವ? ನಾವೇನಾದ್ರು ಇದಕ್ಕೇನಾದ್ರು 1 ರೂಪಾಯಿ ಖರ್ಚು ಮಾಡಬೇಕಾ? ಮನೇಲೇ ಇರೋ ಸಾಮಾನು ತಾನೇ, ಮನೇಲೇ ಇರುವಂಥ 2 ಪದಾರ್ಥ ತಾನೇ. ಹೌದು ಫ್ರೆಂಡ್ಸ್, ಹಾಗಾಗಿ ನಾನು ಸಹ ಇದನ್ನ ಮೊನ್ನೆಯಿಂದ ಮಾಡ್ತಾಯಿದ್ದೀನಿ. ನಾನು ಇದನ್ನ ಡೆಮೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಆಲ್ರೆಡಿ ನಾನು ಇದನ್ನ ಮೊನ್ನೆಯಿಂದಲೂ ನಾನು ಮಾಡ್ತಾಯಿದ್ದೀನಿ. ಅದಕ್ಕಾಗಿ ನಾನು ನಿಮ್ಮ ಹತ್ರ ಈ ರೀತಿ ಶೇರ್ ಮಾಡಿಕೊಂಡು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ತುಂಬ ತುಂಬ ಈಸಿಯಾದಂಥ ಒಂದು ಮೆಥಡ್ ಅಂತ ನಿಮಗೆ ತೋರಿಸಿದ್ದೀನಲ್ವ. ನೋಡಿ, ಈ ರೀತಿ ನೀವು ಆದಷ್ಟು ಮಾಡ್ಕೊಂಡು ಬನ್ನಿ. ಯಾಕೆ ನಿಮಗೆ ಒಳ್ಳೇದಾಗಲಿಲ್ಲ ಅಂತ ಅನ್ನೋದು ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಗೆ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದಲ್ವ? ಒಂದು ಸಲ ಟ್ರೈ ಮಾಡಿ ನೋಡೋದ್ರಿಂದ ತಪ್ಪೇನಿಲ್ಲ ಅಲ್ವಾ? ನಾವೇನು ಇದಕ್ಕೇನು ದುಡ್ಡು ಕೊಡಬೇಕಾಗಿತ್ತಾ? ಇಲ್ಲ ಅಲ್ವಾ ಫ್ರೆಂಡ್ಸ್? ಒಂದು ನಂಬಿಕೆ ಇಟ್ಕೊಂಡು ನಾವು ಇದನ್ನೆಲ್ಲ ಮಾಡ್ಕೊಳ್ಳೋದ್ರಿಂದ ನಮ್ಮ ಫ್ಯಾಮಿಲಿ ಆಗಿರ್ಬೋದು, ನಮ್ಮ ಸಂಸಾರ ಚೆನ್ನಾಗಿರುತ್ತೆ ಅಂತ ಅಂದಮೇಲೆ ನಮ್ಮ ಹೆಣ್ಮಕ್ಳು ಇದನ್ನ ಮಾಡೋದ್ರಲ್ಲಿ ತಪ್ಪಿಲ್ಲ ಅಂತಲೇ ನಾನು ಹೇಳ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ತುಂಬ ತುಂಬಾ ಈಸಿಯಾಗಿರುವಂತಹ ಒಂದು ಸಮಸ್ಯೆನ ನಾವು ಯಾವ ರೀತಿ ಅಂದರೆ ಈ ಸಮಸ್ಯೆನ ನಾವು ತುಂಬ ಈಸಿಯಾಗಿಯೇ ಬಗೆಹರಿಸ್ಕೋಬೋದಲ್ವ. ನೋಡಿ, ಇದರಿಂದ ನಮಗೆ ಎಷ್ಟು ಉಪಯೋಗ ಆಗಿದೆ ಅಂತಂದರೆ, ನನ್ನ ಒಂದು ಟೈಮಲ್ಲಿ ನನ್ನ ತಂಗಿನೂ ಸಹ ಪ್ರಾಬ್ಲಮಿಂದನೇ ಹೊಡೆದಾಡ್ತಾಯಿದ್ರು. ಆದರೆ ಇವತ್ತೊಂದು ದಿನ ನನ್ನ ತಂಗಿಯಾಗಿ ನನಗೆ ಸಹ ಇದನ್ನ ಈ ಒಂದು ಗುಟ್ಟನ್ನು ಬಿಟ್ಕೊಟ್ಟಿಲ್ಲ ಫ್ರೆಂಡ್ಸ್. ಆದರೆ ನೀವು ಇದನ್ನ ಯಾರಿಗೂ ಹೇಳೋಕ್ಕೆ ಹೋಗ್ಬಾರ್ದು, ಬರೀ ನಿಮ್ಮ ಮನೆಯವ್ರಿಗೆ ಮಾತ್ರನೇ ಸಹ ಇದು ನಿಮ್ಗೆ ಗೊತ್ತಿರಬೇಕು. ಇನ್ನು ಯಾರ ಹತ್ರ ನೀವು ಫ್ರೆಂಡ್ಸ್ಗಳ ಹತ್ರ ಆಗಿರ್ಬೋದು, ಇಲ್ಲ ಬೇರೆಯವ್ರ ಹತ್ರ ಆಗಿರ್ಬೋದು ಶೇರ್ ಮಾಡೋದಾಗಲಿ ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ, ಸರಿನಾ? ಅಕಸ್ಮಾತ್ ಏನಾದ್ರು ಅವರೇನಾದರೂ ನೋಡಿ ಏನಾದ್ರು ಕೇಳಿದಾಗ ಬೇಕಾದ್ರೆ ನೀವು ಹೇಳ್ಕೊಳ್ಳಿ, ಏಕೆಂದರೆ ಪಾಪ ಅವ್ರಿಗೂ ಯೂಸ್ ಆಗಲಿ ಅಲ್ವಾ? ಹೌದು ಫ್ರೆಂಡ್ಸ್, ನೋಡಿ ಎಷ್ಟು ದೊಡ್ಡ ಸಮಸ್ಯೆನ ಅಂದರೆ ಈಗ ಆಲ್ರೆಡಿ ನಾನು ನಿಮ್ಗೆ ಹೇಳಿದ್ದೀನಿ ಯಾವುದ್ಯಾವ ಸಮಸ್ಯೆಗಳು ಅಂತ. ಎಷ್ಟು ಇಂಥ ಸಮಸ್ಯೆಗಳನ್ನ ನಾವು ಈಸಿಯಾಗಿ ಬಗೆಹರಿಸ್ಕೋಬೋದು ಅಂತ ಅಂದಮೇಲೆ ನಮ್ಮ ಹೆಣ್ಮಕ್ಳು ಯಾಕೆ ಒಂದು ಸಲ ಟ್ರೈ ಮಾಡಬಾರ್ದಲ್ವ? ದಯವಿಟ್ಟು ಫ್ರೆಂಡ್ಸ್ ಇದನ್ನೆಲ್ಲ ಟ್ರೈ ಮಾಡಿ ನೀವು ಯೂಸ್ ಮಾಡ್ಕೊಳ್ಳಿ, ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ಒಂದು ಸಲ ಟ್ರೈ ಮಾಡೋದ್ರಲ್ಲಿ ತಪ್ಪಿಲ್ಲ ಅಂತಲೇ ನಾವು ಹೇಳ್ತೀನಿ ಫ್ರೆಂಡ್ಸ್. ನಾನು ಈಗ ಮೊನ್ನೆಯಿಂದ ಇದನ್ನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗಾಗಿ ನಾನು ನಿಮಗೂ ಒಳ್ಳೇದಾಗಲಿ, ನಿಮಗೂ ಒಂದು ಯಾವುದೇ ಒಂದು ಈಗ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದಲ್ಲ ಒಂದು ಸಮಸ್ಯೆ ಇದ್ದೇ ಇರುತ್ತಲ್ವ? ಆದರೆ ಕೆಲವರು ಹೇಳ್ಕೊತಾರೆ, ಕೆಲವರು ಹೇಳ್ಕೊಳ್ಳಲ್ಲ. ಅದೇ ಈಗಿನ ಕಾಲದಲ್ಲಿ ಹೇಳ್ಕೊಳ್ದೇ ಇರೋದೇ ಒಳ್ಳೇದು ಅಂತಲೇ ನಾವು ಹೇಳ್ಬೋದು. ಹೌದಾ ಫ್ರೆಂಡ್ಸ್? ಪ್ರಾಬ್ಲಮ್ಮು ಅಂತಂದರೆ ಎಲ್ಲ ಪ್ರಾಬ್ಲಮ್ ಅಂತೇಳಿ ನಾವು ಯಾರ ಹತ್ರನಾದ್ರು ಶೇರ್ ಮಾಡಿದ್ರೆ ನಮ್ಮನ್ನು ಆಡ್ಕೊಳ್ಳೋರೇ ಜಾಸ್ತಿ ಇರ್ತಾರೆ ಹೊರತು ಹೆಲ್ಪ್ ಮಾಡೋರೇ ಕಡಿಮೆ ಇರ್ತಾರೆ ಅಂತ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಯಾಕೆಂದರೆ ನನ್ನ ಜೀವನದಲ್ಲಿ ನಾನು ಇದನ್ನೆಲ್ಲ ನೋಡಿಬಿಟ್ಟಿದ್ದೀನಿ. ಹಾಗಾಗಿ ನಮಗೇನೇ ಸಮಸ್ಯೆ ಇದ್ದರೂ ನಾವು ಯಾರ ಹತ್ರನೂ ಹೇಳ್ಕೊಳ್ಳೋದು ಬೇಡ, ಮೇಲೊಬ್ಬ ಇದ್ದಾನೆ ಅವ್ರ ಹತ್ರ ಹೇಳ್ಕೊಳ್ಳೋಣ ಸಾಕು ಅಲ್ವಾ? ಹೌದು ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಪ್ರತಿಯೊಬ್ಬರೂ ಇದನ್ನ ಯೂಸ್ ಮಾಡಿಕೊಂಡು ನೀವು ಲೈಫಲ್ಲಿ ಚೆನ್ನಾಗಿರಿ, ನಾವು ಚೆನ್ನಾಗಿರೋಣ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಹೊಸದಾದಂತಹ ಸೂಪರಾಗಿರುವಂತಹ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ bye, take care friends. Friends, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಯಾರು ಹೊಸರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಲೈಫಲ್ಲಿ ಇದನ್ನ ನೀವು ಯೂಸ್ ಮಾಡಿಕೊಂಡು ನೀವು ಚೆನ್ನಾಗಿರಿ, ನಾವು ಚೆನ್ನಾಗಿರೋಣ ಅಂತ ಹೇಳ್ತಾ ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂತಹ ನಿಮಗೆ ಯೂಸ್ಫುಲ್ ಆಗಬೇಕು ಫ್ರೆಂಡ್ಸ್. ಮೇನ್ ಪಾಯಿಂಟ್ ನಮಗೆ ಏನಂತ ಹೇಳಿದ್ರೆ, ನಾವು ವೀಡಿಯೋನ ಹಾಕೋದು ದೊಡ್ಡದಲ್ಲ ಫ್ರೆಂಡ್ಸ್, ಅದು ನಮಗೆ ಒಳ್ಳೇದಾಗಿರುತ್ತೆ ಅಂತ ಅಂದಮೇಲೆ ಅದು ನಿಮಗೂ ಒಳ್ಳೇದಾಗಲಿ ಅನ್ನೋದಕ್ಕೋಸ್ಕರ ಅಲ್ವ ನಾವು ಹಾಕೋದು.
ಇದನ್ನ ಪ್ರತಿಯೊಬ್ಬರು ಟ್ರೈ ಮಾಡಿ ನೋಡಿ, ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Okay friends, bye, take care.